ಹೆಂಗ ನಾವು ಈ ಮನೆ ತಗೊಂಬದ್ಕೆ ಭಾಳ ಅನುಕೂಲ ಆತು ಹೇಳಮ್ಮ. ಯಾರನ ಬಂದರು ಹೋದ್ರೂ ಎಲ್ಲ ಸೆನಕೈತಿ. ಹಿಂಗೆ ಯಾರನ ಬಂದರು ಹೋದ್ರು ಮನೆ ಸೆನಕ್ಕಿರ್ಬೇಕು. ಡಾಕ್ಟ್ರು ನೋಡು, ಮನೆ ನೋಡಿದ್ರೆ ಹೆಂಗೈತೆ ಅಂತಾರೆ. ಇವಾಗ ಎಷ್ಟೊಂದು ಜನ ಒಂದಿಬ್ರು ಮೂವರು ಡಾಕ್ಟ್ರು ಬಂದಿದ್ರಲ್ಲಿ. ಹ್ಞೂನಮ್ಮ. ಅಲ್ಲಿ ನಮ್ದು ಹಳೆ ಮನೆ. ಈಗ ನಾವು ನಮ್ಗೆ ಕೆಲಸ ಐತೆ ಅಂದಮೇಲೆ ಕೆಲ್ಸಕ್ಕೆ ತಕ್ಕನಂಗೆ ಸ್ವಲ್ಪ ಇರಬೇಕು. ನಾವೇನೇನು ತೀರಾ ಆಡಂಬ್ರದಾಗ ಆಡಬಾರ್ದು, ಆದರೆ ಕೆಲಸ ಐತೆ ಅಲ್ಲ, ಯಾರಾದರೂ ಬಂದ್ರೂ ಒಂದು ಮರ್ಯಾದೆಗೆ ಒಂದು ಮನೆ ಅನ್ನೋದು ಚೆನ್ನಾಗೈತಪ್ಪ ಅಂತ ಅನ್ಬೇಕು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮನೆ ಮಾತ್ರ, ವಾತಾವರಣ ಎಲ್ಲ ಚೆನ್ನಾಗಿದೆ ಅಂತ ನಮ್ಮ ಡಾಕ್ಟ್ರುಗಳೆಲ್ಲ ತುಂಬ ಇಷ್ಟಪಟ್ಟರು. ಚೆನ್ನಾಗೈತೆ ಅಂದರು. ಹೆಂಗೋ ಎಲ್ಲ ಬಂದು ಹೋದ್ರು, ಅತ್ಲಾಗ ನೋಡ್ಕೊಂಡ್ರು ಹೋದ್ರು. ಯಾವಾಗಿಂದಲೇ ಹೇಳೋರು, ಹನಿ ಮೇಡಮ್ ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ ಅಂತೇಳಿ. ಅವರು ಕಾವ್ಯ ಮೇಡಮ್ ಒಂದ್ಸತಿ ಹೇಳೋರು. ನಾನು ಇಲ್ಲಿಗೆ ಬಂದಾಗಿಂದ ಕರಿತಾ ಇದ್ದೆ, ಬನ್ನಿ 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 ನಮ್ಮ ಮನೆಗೆ ಬನ್ನಿ ಅಂತ. ಅದಕ್ಕೆ ಇವಾಗ ಬಂದಿದ್ದಾರೆ ಕಣಮ್ಮ. ಇವಾಗ ಬಂದಿದ್ದಾರೆ. <laughs> ಅಯ್ಯ, ಹಂಗ ಮನೆ ತಗೊಂಡ್ವಿ ಹೇಳಮ್ಮ, ಒಂಥರ ನೆಮ್ಮದಿ ಆತು. ಸುಮ್ಮನೆ ಕಟ್ಸಕ್ಕೆ ಹೋಗಿದ್ರೆ ನಮ್ಗೆ ಆಗ್ತಿರ್ಲಿಲ್ಲ. ಹಂಗಾತ ಕಟ್ಟಿ ಬರೋ ಮನೆನೇ ತಗೊಂಡಿರೋದಕ್ಕೆ ಅನುಕೂಲ ಆತತ್ತ, ಸಾಕು. ಯಾವ ಮನೆ ಬೇಡ, ಯಾತ ಬೇಡ, ಇಪ್ಪಟ್ಟು ಮನೆ ಬಂಡವಾಳ ಹಾಕೋದು ಬೇಡ, ಸ್ಯಾನ್ ಇಪ್ಪಟ್ಟು. ಸಾಕತ್ತ ಇವಾಗ ತಾಂಡಿರೋದೇನೆ ಅಂದ್ರೆ ಮನೆ ಮಾತ್ರ ಸೂಪರಾಗೈತಿ. ಬಂದಾಗಿಂದಲೂ ಒಳ್ಳೇದಾಗೈತೆ, ಭಾಳ ಚೆನ್ನಾಗಿ ನಮಗೆ ಅಡ್ಜಸ್ಟ್ ಆಗೈತೆ ಮನೆ ಅಲ್ಲಿ. ಹ್ಞೂ ನಮ್ಮ, ಚೆನ್ನಾಗಿದೆ. ವಾತಾವರಣ, ಗಾಳಿ, ಬೆಳಕು, ಮರ ಗಿಡಗಳೆಲ್ಲ ಚೆನ್ನಾಗಿದೆ. ಹೆಂಗೋ ನಮಗೇನು ತೊಂದರೆ ಇಲ್ದಂಗೆ ಆರಾಮಾಗಿ ಚೆನ್ನಾಗಿದ್ದೀವಿ. ಕಟ್ಸಕ್ಕೆ ಹೋಗಿದ್ರೆ ರಿಸ್ಕ್ ಆಗೋದು. ನೀವು ಇವಾಗ ಕುರಿ ಮಾರ್ರಿ ಅಂದ್ರೂ, ಏ ಬಿಡಮ್ಮ, ನಾವಿನ್ನ ದಿಮ್ಗೆ ಇದೀವಿ, ಕುರಿ ಮಾರಲ್ಲ ಅಂತ ಹೇಳ್ತೀರ. ನಾನು ಹೇಳ್ತಾ ಇದ್ದೀನಿ ನಿಮಗೆ, ಸುಮ್ಮನೆ ಕುರಿ ಮಾರಿಬಿಡ್ರಿ, ಕುರಿ ಮಾರಿ ನಾನೆಲ್ಲ ನೋಡ್ಕೊಂತೀನಿ ಅಂತೇಳಿ ಹೇಳ್ತಾ ಇದ್ರು ನೀವು ಅರ್ಥ ಮಾಡ್ಕೊಂತಿಲ್ಲ. ಕುರಿ ಮಾರಿದ್ರೆ ಆಗಿತ್ತಲ್ಲ ಸುಮ್ಮನೆ. ನೋಡಮ್ಮ, ನೋಡಲೇಪು, ನಮ್ಮ ಕಣ್ಣಿಗೆ ಎಂಥ ಮನೆ ತಗೊಂಡ್ರು. ಮನೆ ನೋಡಿ, ಡಾಕ್ಟ್ರ್ ಮನೆ, ಡಾಕ್ಟ್ರ್ ಮನೆನೇ ಆಗೈತಿ. ನಾನೆಲ್ಲಿ ತಗೊಂತಾರೆ ಅಂತ ನಾನು ಅಂದ್ಕೊಂಬಿದ್ದೆ. ಹೆಂಗೆ ತಗೊಂಡವ್ರು ನೋಡಮ್ಮ, ಮನೆ ನೋಡಮ್ಮ ತಾಯಿ, ಹೆಂಗೈತೆ. ಹಾಂ, ಅಲ್ಲ ನೋಡು, ನಾನು ಏನೋ ಅಂದ್ಕೊಂಡಿದ್ದೆ, ಇವಾಗ ಅದೇನೋ ಆಯಿತು. ಮನೆ ನೋಡಿ, 60 ಲಕ್ಷದ ಮನೆ ಅಂತೆ, ತುಂಬ ಕಡಿಮೆಗೆ ಸಿಕ್ಕೈತೆ ಅಂತ ಹೇಳ್ತಿದ್ರು ರೀತಾಕ್ಕ ಯಾರೋನ. ತುಂಬ ಕಡಿಮೆ ಬೆಲೆಗೆ ಸಿಕ್ಕೈತೆ, ಚೀಪಾಗಿ ಸಿಕ್ಕೈತೆ ಅವ್ರಿಗೆ ಮನೆ ಅಂತೇಳಿ ಹೇಳ್ತಿದ್ರು. ತುಂಬ ಕಡಿಮೆ ಬೆಲೆಗೆ ಸಿಕ್ಕೈತಂತೆ. ಇವಾಗ ನೋಡು, ಕಡಿಮೆ ಸಿಕ್ಕಿರೋದ್ಕೋ ತಗೊಂಡ್ರು, ಡಾಕ್ಟ್ರು ದುಡಿತಾಳೆ. ಅಯ್ಯೋ, ಹೆಂಗಾಗ್ಬಿಟ್ರು ಕುರಿ ಕಾಯೋರು. ಇವತ್ತು ನೋಡಿ, ಕುರಿ ಕಾಯೋ ಅಂಥವ್ರು ಡಾಕ್ಟ್ರು ಓದಿಸಿದ್ರಲ್ಲ ಮಗಳನ್ನ ಅಂಬೋದು ಎಲ್ಲರೂ ಜನ ಕೊಂಡಾಡ್ತಾರೆ. ಮನೆ ತಗೊಂಡಿರೋದ್ಕಂತೂ ರಾಮ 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 ನೋಡಬೇಕು. ಅಷ್ಟಿಷ್ಟು ಜನ ಹೊಗಳಲ್ಲ ಇವ್ರನ್ನಂತೂ.
ನನಗೆ ಕಣಮ್ಮ, ಏನಾದರೂ ಒಂದು ಸ್ವಲ್ಪ ಮಾಡಿದ್ರೇನೆ ಜನ, ಏನು ಮಾಡಿಲ್ಲ ಅಂದರೆ ಹಂಗೆ ಮತ್ತೆ. ನಮ್ಮಂಥವ್ರನ್ನ ಒಂಥರ ಮಾತಾಡ್ತಾರೆ, ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಜನ ಸರಿ ಇಲ್ಲ ಇವಾಗಿನ ಜನ, ಎಲ್ಲಿರೋ ಅಂಥ ಜನ ಅಂತೂ ಸರಿನೇ ಇಲ್ಲ ಅಂತ ಹೇಳ್ಬೋದು. ಕೇಣಿ ಕಿತಾಪತಿ ಎಲ್ಲ ಬರೀ ಈ ರೀತಿ ಮಾಡೋ ಅಂಥ ಜನನೇ ಇವಾಗಿರೋದು. ಗೊಂಬೆಲ ಮರಮಂತಾಗೆ ಚೆನ್ನಾಗೈತಮ್ಮ, ತಣ್ಣ ಗಾಳಿ ಬೀಸುತ್ತೆ. ಹಿಂಗೆ ಮನಕ್ಕೆಮನ ಉಳ್ಕೆಮನ ಮಂಗೆ ಆಗುತ್ತೆ, ಚೆನ್ನಾಗೈತಿ. ಗಿಡ ಮರ ಎಲ್ಲ ಇರೋದಕ್ಕೆ ತಣ್ಣ ಗಾಳಿ ಬೀಸುತ್ತಲ್ಲ ತಾಯಿ. ಬಿಸ್ಲಂಬದೇ ಕಾಣಲ್ಲ ನಿಮ್ಮಂತಾಗೆ. <laughs> ಹ್ಞೂ ಶಾಂತ ಆಂಟಿ, ಇಲ್ಲಿ ಬಂದಾಗಿಂದಲೂ ಒಳ್ಳೆ ವಾತಾವರಣ, ಗಾಳಿ ಬೆಳಕು ಚೆನ್ನಾಗೈತೆ. ಗಾಳಿ ಮಾತ್ರ ಸೂಪರ್ ಆಗೈತೆ. ಮರ ಗಿಡಗಳಿದ್ರೇನೆ ಒಂಥರ. ಇಲ್ಲಿ ಬಂದಾಗಿಂದ ನೆಮ್ಮದಿಯಾಗಿದ್ದೀವಿ. ಮಳೆ ಬಂದ್ರೆ ಇವಾಗ ಏನೋ ಅನ್ಸಲ್ಲ, ಏನಿಲ್ಲ. ಹೆಂಗೆ ಗೊತ್ತಾ, ಆರಾಮಾಗೈತಿ ಇವತ್ತು. ನಾಳೆದ ಮನೆನ ಇನ್ನೇನು ನಾವು ಯಾರಿಗಾದ್ರೂ ಬಾಡಿಗೆ ಕೊಡೋಣ, ಚೆನ್ನಾಗೈತೆ, ಏನು ಸೋರಲ್ಲ, ಯಾರಿಗಾದ್ರೂ ಬಾಡಿಗೆ ಕೊಡೋಣ ಅಂತ ಅನ್ಕೊಂಡಿದೀವಿ. ಕೊಡ್ರಿ, ಕೊಟ್ಟು ಯೋಟನ ಬರ್ಲಿ ಬಾಡಿಗೆ. ಸುಮ್ಮನೆ ಖಾಲಿ ಬಿಟ್ರೆ ಏನಕ್ಕೆ ಬರುತ್ತೆ, ಚೆನ್ನಾಗೈತಲ್ಲ ಮನೆ, ಕೊಡ್ರಿ ಬಾಡಿಗೆನ. ಹೆಂಗ ಬೇಡಮ್ಮ ಮನೆ ತಗೊಂಡೆ, ಚೆನ್ನಾಗೈತೆ ಮನೆ ಮಾತ್ರ, ಒಳ್ಳೆ ಜಾಗದಾಗ ತಗೊಂಡಿದ್ಯಾ, ಸೂಪರ್ ಆಗೈತಿ. ನೀ ಅಮ್ಮ ಹೆಂಗಾತ ಡಾಕ್ಟ್ರ್ ಕೆಲ್ಸಕ್ಕೆ ಸೇರಿ ಇವತ್ತು ಡಾಕ್ಟ್ರ್ ಕೆಲ್ಸದಾಗ ದುಡ್ದು ತಗೊಬಿಡ್ತಸ್ತ. ಅಲ್ಲಿ 2-3 ತಿಂಗಳು ಆಯ್ತಲ್ಲ ಕೆಲ್ಸಕ್ಕೆ ಸೇರಿ. ಆಜಿ 3 ತಿಂಗಳು ಆಯಿತು ಕೆಲ್ಸಕ್ಕೆ ಸೇರಿಕೊಂಡು, 4 ತಿಂಗಳು, 4 ತಿಂಗಳಲ್ಲಿ ನಡೀತಾ ಇದೆ ಇವಾಗ. 3 ತಿಂಗಳು ತುಂಬಿತು, 3 ತಿಂಗಳು ಸಂಬಳ ತಗೊಂಡೆ. 3 ತಿಂಗಳು ಸಂಬಳ ತಗೊಂಡು ನಮ್ಮಮ್ಮ ಇರ್ತಾಗ ಸ್ವಲ್ಪ ಇಸ್ಕೊಂಡು, ನಾನು ಸ್ವಲ್ಪ ಹಾಕಿ ಹಿಂಗೆ ಸಾಲ ಗೀಲ ಎಲ್ಲ ಮಾಡಿ ತಗೊಂಡಿದ್ದೀವಿ. ಆ ಸಾಲ ಎಲ್ಲ ತೀರ್ಸಿದ ಮೇಲೇ ಮದುವೆ ಆಗೋದು. ಇನ್ನು ಮದುವೆ ಆಗಲ್ಲ ಸದ್ಯಕ್ಕೆ. ತೀರ್ಸಾರ ಯಾರ ಇದ್ದಾರೆ? ಸಾಲ ತೀರ್ಸೇನೆ ಎಲ್ಲ ಆಗ್ಮಂತೇಳು. ಏನು ಮದುವೆ ಆಗೋದೇನು ಕೊಳೆ ಹೋಗುತ್ತೆ, ಯಾವಾಗಲೂ ಇದ್ದಿದ್ದೇನೆ ಜೀವನ. ಇಲ್ಲಿ ಯಾರು ತೀರ್ಸಾರಿಲ್ಲ, ಅದಕ್ಕಾಗಿನ. ತೀರ್ಸಾರಿಲ್ಲ ಅಂದಮೇಲೆ ಒಂದೆರಡು ದಿನ ಕಷ್ಟಪಟ್ಟು ಸಾಲ ತೀರಿಸಿ ಆಮೇಲೆ ಆಗ್ಬೇಕಮ್ಮ. ಮದುವೆ ಆದಮೇಲೆ ನಮ್ಮ ಮನೆಗೂ ನಮ್ಮದು ಅಂತ ಹೇಳಿ ಅವ್ರ ಮನೆಯ ಗಂಡ ಅತ್ತೆ ಮಾವ ನಮ್ಮದು ತಮ್ಮದು ಅಂತಾರೆ ಅಲ್ಲಿ ಮದುವೆ ಆಗ್ತಿದ್ದಂಗೆ ಹಂಗೆ. ಒಂದೆರಡು ದಿನ ಬಿಡು, ಒಂದೆರಡು ದಿನ ಬಿಟ್ಟೆ ಮದುವೆ ಆಗ್ಮಂತೆ. ಬಾ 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 ಬಾ, ಆಲೇನೆ 3 ತಿಂಗಳು ಸಂಬಳ ತಗೊಂಡ್ಲಂತೆ. ರೀತಾ ಅಕ್ಕ ಎಷ್ಟೆಷ್ಟು ಸಂಬಳ ತಗೊಂಡ್ಲೋ ಏನೋ, ಎಷ್ಟೆಷ್ಟು ಬಂತೋ ಏನೋ, ಲಕ್ಷಗಟ್ಟಲೆ ಇರುತ್ತೆ ಡಾಕ್ಟ್ರುಗಳಿಗಂದ್ಮೇಲೆ ಲಕ್ಷಗಟ್ಟಲೆ ಸಂಬಳ ಇದ್ದೇ ಇರುತ್ತೆ. ಯಪ್ಪ ನೋಡು ಹೆಂಗೆ ಸಂಬಳ ತಗೊಂಡೆ ಅಂತ ಒಳ್ಳೆ ಮನೆ ತಗೊಂಡ್ರು. ಅಲ್ಲ ನೀನು ಇಲ್ಲೇ ನಿಂತ್ಕೊಂಡ್ರು ಕರಿಯಂಗಿಲ್ವಲ್ಲ, ಅವ್ರು ನನಗೆ ಹೆಂಗೆ ಮಾತಾಡಿಸ್ತಾರೆ. ಭಾರಿ ಐತಿ ಇವಾಗ ಈ ಅಮ್ಮ. ಬಾ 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 ಬಾ. ಅಲ್ಲ 60 ಲಕ್ಷ ಕೊಟ್ಟು ಹೆಂಗೆ ಮನೆ ತಗೊಂಡಿದ್ದರು, ಎಲ್ಲಿ ದುಡ್ಡು ಹೊಂದಿಸಿದ್ದರು. ನೋಡು ಯಪ್ಪ, ನೋಡಿರಿ ಆಶ್ಚರ್ಯ ಆಗುತ್ತೆ. ಬಾರೆ ಹೋಗೋಣ. ಎಲ್ಲರಿಗೂ ಹಿಂಗೆ ಇರಲ್ಲ, ಒಬ್ಬೊಬ್ರಿಗೆ ಒಂದೊಂದು ಕಾಲ ಬಂದೇ ಬರುತ್ತೆ. ಹಿಂಗಿದ್ದಾರೆ ಹಿಂಗಾಗ್ತಾರೆ. ನಾವು ಇದಕ್ಕಿನ್ನ ಎಲ್ಲ ನಾವು ಚೆನ್ನಾಗಿದ್ದಾರೇನೆ. ನಾವು ಹೆಂಗೆಲ್ಲ ಇದ್ದಾರೆ. ನಾವು ಎಲ್ಲ ಹೊಸ ಮನೆ ತಗೊಂಡಿರೋದು ಕಟ್ಟಿದ್ದು ಎಲ್ಲ ನಾವು ಮಾಡಿದ್ವಿ. ಎಲ್ಲ ನಾವು ಚೆನ್ನಾಗಿ ಎಲ್ಲ ನಾವು ದುಡ್ಡು ಬಂಡವಾಳ ಮಾಡ್ಕೊಂಡಿದ್ವಿ. ನಾವು ಇಂಥದ್ರಾಗೆಲ್ಲ ಇದ್ದು ಬಂದಾರ. ಇವರೆಲ್ಲ ಈಗ ಅನುಭವಿಸ್ತಾ ಇದ್ದಾರೆ ಇದ್ರ ಸುಖನ. ನಾವೆಲ್ಲ ಇದ್ರ ಸುಖ ಎಲ್ಲ ಅನುಭವಿಸಿ ಬಿಟ್ಟಿರೋರು. ಬಿಟ್ಟಿರೋರು ಬಾರೆ. ಯಾತ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಏನಾಗಬೇಕಾಗೈತೆ ಬಾ. ನಮ್ಮ ಪಾಡಿಗೆ ನಾವು ಆರಾಮಾಗಿದ್ದು ಬಿಡೋಣ. ಹ್ಞೂ, ಯಾರು ಏನಾನ ಅನ್ಕೊಂಬೇಡ ಬಾ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹ್ಞೂ, ಎಷ್ಟು ಜನ ಎಷ್ಟನ ಮಾತಾಡ್ಕೊಂಬೇಡ ನಮ್ಮ ಬಗ್ಗೆ. ಹೊಟ್ಟೆ ಉರಿತೈತೆ ನಮ್ಮ ರೀತನ್ಗೆ ಇವಾಗ. ಹ್ಞೂ, ಮನೆ ನೋಡ್ಬಿಟ್ಲಲ್ಲ, ಹೊಟ್ಟೆ ಉರ್ಕೊಂತ ಇದ್ದಾಳೆ. ಹ್ಞೂ, ಅಲ್ಲಿ ನೋಡಲ್ಲ, ಅವಳು ಮಾತಾಡ್ತಾ ಇರೋದು ನೋಡು, ಹೆಂಗೆ ಮಾತಾಡ್ತಾ ಇದ್ದಾಳೆ. ಮಾತಾಡ್ಲಿ ಬಿಡಮ್ಮತ್ತ, ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಹ್ಞೂ, ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಮಗೆ ಭಾಳ ಭಾಳ ತಲೆ ಕೆಡುತ್ತೆ. ಹ್ಞೂ, ಬೇರೆಯವ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಯಾಕಂದರೆ ನಮಗೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ನಮಗೆ ಟೆನ್ಷನ್ ಆಗುತ್ತೆ, ನಮ್ಮ ಕೆಲಸನ ನಾವು ಇದು ಮಾಡ್ಕೊಳಂಗಾಗುತ್ತೆ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಾವಾಯಿತು, ನಮ್ಮ ಕೆಲಸ ಆಯಿತು ಅಷ್ಟೇ ಅಷ್ಟೇ. ನಾನು ನಮ್ಮ ಅಮ್ಮಗೆ ಹೇಳೋದು, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡಮ್ಮ ಅಂತ ಹೇಳೋದು. ಬಾ ರಜ್ಜಿ ಬಾ, ಟೀ ಕುಡಿಯುವಂತ ಬಾ. ಅಮ್ಮ ಟೀ ಮಾಡಾಗಮ್ಮ, ಟೀನಾ ಕಾಫಿನಾ ಏನಾದರೂ ಮಾಡ್ತೀನಿ. ಬಾ ಬಾರಮ್ಮ, ಬಾ ಒಳಗೆ ಕರ್ಕೊಂಬ, ಮಾಡ್ತೀನಿ, ನಾನೇ ಮಾಡ್ತೀನಿ. ಬಾ ರಜ್ಜಿ ಬಾ, ಒಳಗೆ ಬಾ ರಜ್ಜಿ. <laughs> ಅಜ್ಜಿ ಅಜ್ಜಿ ಅವಳೆ ಅಜ್ಜಿ ಮನೆ ಮುಂದೆ ಬಂದರು ನಮ್ಮನ್ನೇನು ಕರಿಯಂಗೆ ಇಲ್ಲ. ಹ್ಞೂ, ಮನೆ ಒಳಗೆ ಹೆಂಗೈತೆ ಏನು ಎತ್ತ ಅಂತ ಹೇಳಿ ನೋಡೋಣ ಅಂದೆ. ಚೆನ್ನಾಗೈತೆ ಹೇಳಮ್ಮ. ಹ್ಞೂ, ಮನೆ ಚೆನ್ನಾಗೈತೆ. ಹ್ಞೂ, ಯಾವುದು ಇದಿಲ್ದಂಗತ್ತ ಸುಮ್ಮನೆ ನೆಮ್ಮದಿಗಿರ್ರಿ, ಯಾಕೆ ತಲೆ ಕೆಡಿಸ್ಕೋಬೇಡ್ರಿ. ಹ್ಞೂ, ನೆಮ್ಮದಿಯಾಗಿದ್ದೀವಿ ಶಾಂತ ಆಂಟಿ. ಇಲ್ಲಿ ಬಂದಾಗಿಂದಲೂ ನಾನೇನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನಾನಾಯ್ತು, ನನ್ನ ಕೆಲಸ ಆಯಿತು ಅಷ್ಟೇ. ಹ್ಞೂ, ನನ್ನ ಪಾಡಿಗೆ ನಾನು ಇದೀನಿ, ಯಾವುದು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಏನಾಗಬೇಕಾಗೈತೆ ಅಂತೇಳಿ ಸುಮ್ಮನೆ ಇದ್ದೀನಿ. ಯಾರು ಹೆಂಗನ ಮಾತಾಡ್ಕೊಂಬ್ಲಿ, ಯಾರು ಏನಾನ ಮಾತಾಡಲಿ ಅಂತೇಳಿ ಸುಮ್ಮನೆ ಇದ್ದೀನಿ. ನಮ್ಮ ರೀತಂಗಂತೂ ಹೊಟ್ಟೆ ಉರಿ. ಹ್ಞೂ, ಈಗ ನೋಡಿ ಹೆಂಗೆ ಮಾತಾಡ್ಕೊಂಡು ಹೋಗ್ತಾಳೆ. ಹ್ಞೂ, ಹೆಂಗೆ ಬೈಕೊಂಡು ಹೋಗ್ತಾಳೆ, ಬರೀ ಗೊಣ ಗೊಣ ಅಂಬೋದು, ಬೈಕೆ ಅಂಬೋದು, ಅವಳದು ಬರೀ ಇದೇನೆ. ಬಿಡಮ್ಮ ಅಂತ ಅಂಥವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತೀಯ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಹ್ಞೂ, ಅಷ್ಟೇನೆ. ನಾವಿವಾಗ ನೆಮ್ಮದಿಗಿರಿ, ನೆಮ್ಮದಿಗಿರೋದು ನೋಡು ಅಷ್ಟೇನೆ. ಹ್ಞೂ, ನಾನು ಇವ್ರಿಗೆ ಹೇಳ್ತೀನಿ ಕುರಿ ಇನ್ನೇನು ಮಾಡ್ರಿ ಅಂತೇಳಿ. ಆದರೆ ಇವರು ಇನ್ನೊಂದು ಸ್ವಲ್ಪ ದಿನ ದಿಮ್ಗಿದೀವಿ, ಏನು ಕೆಲಸ ಮಾಡೋಣ ಬಿಡಮ್ಮ, ಏನಾಗಲ್ಲ, ನೀನು ಡಾಕ್ಟ್ರ್ ಆದ ಅಡ್ಕೇನು ನಾವು ಕುರಿ ಕಾಯಬಾರ್ದು ಅಂತೇನಿಲ್ಲ. ನಾವು ಅದರಿಂದಲೇ ಹಿಂಗೆ ನಾವು ನಿನ್ನ ಡಾಕ್ಟ್ರ್ ಓದಿ ಇವತ್ತು ಕೆಲಸ ತಗೊಂಡಿದ್ದೀಯ ಅಂದರೆ ಇವತ್ತು ನಾವು ಕುರಿ ಕಾದಿರೋದ್ರಿಂದಲೇ, ಅದರಿಂದಲೇ ನಮ್ಗೆ ಆದಾಯ ಬಂದಿರೋದ್ರಿಂದಲೇ ನಾವಿವತ್ತು ಹಿಂಗೆ ನಾವು ಮುಂದುವರಿಯೋಕ್ಕಾಗಿರೋದು. ಅದನ್ನು ಮಾತ್ರ ಮರಿಬಾರ್ದು. ಯಾವುದರಿಂದ ನಾವು ಬೆಳೆದಿರ್ತೀವಿ ಅದನ್ನು ಮರಿಬಾರ್ದು, ಯಾವುದರಿಂದ ನಮ್ಗೆ ಒಳ್ಳೇದಾಗೈತೆ ಅದನ್ನು ಕೈ ಬಿಡಬಾರ್ದು ಅಂತ ಹೇಳಿ ಅಮ್ಮಯ್ಯ ಅಪ್ಪಯ್ಯ. ಹ್ಞೂ, ಅದಕ್ಕೇನೆ ಅವ್ರು ಇನ್ನೊಂದು ಸ್ವಲ್ಪ ದಿನ ಕಾಯ್ತೀವಿ ಅಂತಾರೆ. ಯಪ್ಪ ಏಟ ಮಗಳು ಡಾಕ್ಟ್ರ್ ಅಂತೇಳಿ ಈಗಿಂದಲೇ ಕೂತ್ಕೊಂಡು ನೋಡ್ರಿ, ಇನ್ನು ದಿಮ್ಗೈದೀವಿ, ಇನ್ನೊಂದು 2 ದಿನ ಬಿಟ್ಟು ಮಾರಕ್ಕಾಗುತ್ತೆ, ಕೈಲಾಗಲ್ಲ ಅಂತ ಕಾಲಕ್ಕೆ ಮಾರಕ್ಕಾಗುತ್ತೆ. ಇವಾಗ ಇನ್ಯಾಕೆ ಮಾರನ್ ಕೂತ್ಕೊಂಡು ಇನ್ನೇನು ಮಾಡೋಣ ಅಂತ. ಹ್ಞೂ, ಅಯ್ಯಪ್ಪಗೆ ಕುರಿ ಕಾಯ ಬಿಟ್ಟು ಬದುಕು ಬಿಟ್ರೆ ಇನ್ಯಾವುದು ಬರಲ್ಲ, ಅಲ್ಲೇ ರೂಢಿ ಆಯ್ತಾ ಕುರಿ ಕಾಯೋದು ಅಷ್ಟೇ ಅಯ್ಯಪ್ಪಗೆ. ಹ್ಞೂ, ನಾನು ಯಾತನ ಮಾಡೋಣ ಕಣಪ್ಪ ಅಂದರೆ ನಮ್ಗೆ ಯಾವ ಬದುಕು ಬರಲ್ಲ ಅಂಬುತ್ತೆ. ಕುರಿ ಕಾತ್ಕೊಂಡಿದ್ದಾರಿಗೆ ಬರೀ ಕುರಿ ಬದುಕು ಅಷ್ಟೇ ಬರೋದು. ಹ್ಞೂ, ಕುರಿ ಕಾಯೋದು ಬೇರೆ ಏನು ಕೆಲಸ ಮಾಡೋಕೆ ಇಷ್ಟಪಡಲ್ಲ ಅವರು. ಏ ಅವರು ಯಾವ್ದು ಮಾಡಿರ್ತಾರ ಅದೇ ಅವ್ರಿಗೆ ಅಭ್ಯಾಸ ಆಗಿರುತ್ತೆ. ಹ್ಞೂ, ಬಿಡ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಒಂದು 2 ದಿನ ಕಾದ್ರೆ ಕಾದ್ಲೇಳು. ಹ್ಞೂ, ಒಂದು 2 ದಿನ ಕಾಯ್ಲೇಳು ಬಿಡತ್ತೆ. ಹ್ಞೂ, ನೀನು ದಿಮ್ಗೈದಾರ ಬಿಡಮ್ಮ, ಏನಾಗಲ್ಲ. ಹ್ಞೂ, ಏನು ಇವಾಗ ಕೆಲಸ ತಾಣೋದಕ್ಕೇನು ಇದಾಗಲ್ಲ.
ಕೆಲಸ ಯಾವ್ದು ಮಾಡ್ಬೇಕು ಅದನ್ನ ಮಾಡಲೇಬೇಕು. ಯಾವುದರಿಂದ ನಮ್ಗೆ ಒಳ್ಳೇದಾಗತ್ತೆ ಅದನ್ನ ಕೈ ಬಿಡಬಾರ್ದು. ಮಾಡಲಿ, ಸುಮ್ಮನಿರು. ಇನ್ನೂ ಏನು ದಿಮ್ಗ ಇದ್ದಾರೆ, ಮಾಡ್ತಾರೆ. ನಿಮ್ಮ ಅಪ್ಪಗೆ ಬೋ ಇಷ್ಟ ಕುರಿ ಕಾಯ್ಬೇಕಂದ್ರೆ. ನಿಮ್ಮ ಅಪ್ಪ ಮಾರಕ್ಕೆ ಇಷ್ಟಪಡಲ್ಲ. ಇನ್ನೊಂದೆರಡು ದಿನ ನಾವು ಅಡ ಉಳಿಸ್ಕೋಬೇಕು ಅಂಬೋದೈತೆ. ಮಾಡಲಿ ಬಿಡು, ಕಷ್ಟಪಡ್ತಾರೆ ಪಾಪ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಳು ಓದಿ ಗೌರ್ಮೆಂಟ್ ಕೆಲಸ ತಗೊಂಡ್ಲು. ಹಾಗೆ ನಾವು ಸ್ವಲ್ಪ ದುಡ್ಡು ಇಟ್ಕೊಂಡಿದ್ವಿ. ಅವಳು ಸ್ವಲ್ಪ ಎಲ್ಲ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ಅಲ್ಲೂ ಇಲ್ಲೂ ಸ್ವಲ್ಪ ಸಾಲ ಮಾಡಿ ಮನೆ, ಹೊಸ ಮನೆ ತಗೊಂಡ್ಲು. ಚೆನ್ನಾಗಿದೆ ಮನೆ ಮಾತ್ರ, ಸೂಪರ್ ಆಗೈತೆ. ಕಟ್ಟಿರೋ ಅಂಥ ಮನೆನೇ ತೊಗೊಂಡಿದ್ದೀವಿ. ಸದ್ಯಕ್ಕೆ ಕಟ್ಸೋಕ್ಕಾಗಲ್ಲ ಅಂತೇಳಿ ಇದನ್ನೇ ತಗೊಂಡ್ವಿ. ಸದ್ಯಕ್ಕೆ ಅಂಬೋದೇನು ಲೈಫ್ ಲಾಂಗ್ ಇದೇ ಇರುತ್ತೆ. ಆದ್ರೂ ಸದ್ಯಕ್ಕೆ ಇರಲಿ ಇದೇನೆ ಅಂತೇಳಿ ಕಟ್ಟಿರೋದೇ ತಗೊಂಡ್ವಿ. ಮುಂದೇನೇನೋ ಗೊತ್ತಿಲ್ಲ. ನಮ್ಮ ರೀತನ್ಗಂತೂ ಇವಾಗ ಹೊಟ್ಟೆ ಉರಿ ನಾನು ಇದು ಮನೆ ತಗೊಂಡಿರೋದಕ್ಕೆ. ಮನೆ ತಗೊಬಿಟ್ಲಲ್ಲ ಅಂತ ಹೊಟ್ಟೆ ಉರಿ. ನೋಡಿದ್ರಲ್ಲ ಹೆಂಗೆ ನೋಡ್ಕೊಂಡು ಹೋಗ್ತಾಳೆ, ಎಂಥ ಒಳ್ಳೆ ಮನೆ ತಗೊಂಡವಳೆ, ಎಂಥ ಒಳ್ಳೆ ಮನೆ ತಗೊಂಡವಳೆ ಅಂತ ಹೊಟ್ಟೆ ಉರ್ಕೊಂತಾಳೆ. ಉರ್ಕೊಂಡ್ರು ಉರ್ಕೊಂಬ್ಲೇಳು, ಉರ್ಕೊಂಬೂರು ಇದ್ರೇನೇನೋ ಬೆಳೆಯೋಕ್ಕಾಗೋದು ಅಂತಾರಲ್ಲ ಹಾಗೆ. ಏನು ಮಾಡೋಕ್ಕಾಗಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.